ಸೊ ಮೋಡ ಬಂದಾಗ, ಸಡನ್ನಾಗಿ ಮಳೆ ಬಂದಾಗ, ಅಕಾಲಿಕವಾಗಿ ಕ್ಲೈಮೇಟಲ್ಲಿ ಫ್ಲಕ್ಚುಯೇಷನ್ಸ್ ಆದಾಗ ಆಯುರ್ವೇದದಲ್ಲಿ ಅದನ್ನ ದುರ್ದಿನ ಅಂತ ಹೇಳ್ತಾರೆ. ದುರ್ದಿನ ಅಂದರೆ not good for the therapy, ಅಥವಾ ಅದು ಟ್ರೀಟ್ಮೆಂಟಿಗೆ ಸೂಕ್ತ ದಿನ ಅಲ್ಲ ಅಂತ. ಹಾಗಿದ್ರೆ ಇನ್ನು ಮಳೆಗಾಲದಲ್ಲೆಲ್ಲ Panchakarma ಮಾಡಿಸ್ಕೊಳ್ಳೋದು ಹೇಗೆ, ಮಳೆಗಾಲದಲ್ಲಿ Panchakarma ತೊಗೊಳಕ್ಕಾಗತ್ತಾ ಅಂತ. ಬಟ್ ಇಲ್ಲಿ ಕೂಡ ಮತ್ತೆ ಋತುಚರ್ಯ ವರ್ಕ್ ಆಗುತ್ತೆ. ಋತುಚರ್ಯ ಅಂತಂದ್ರೇನು? ಋತು ಅಂದರೆ ಸೀಸನ್, ಚರ್ಯ ಅಂತಂದರೆ ರೂಟೀನ್ ಏನು ಅಂತ. ಹಾಗೆ ಆಯುರ್ವೇದದಲ್ಲಿ ದಿನಚರ್ಯ, ಋತುಚರ್ಯ ಅಂತ ಎರಡು ಕಾನ್ಸೆಪ್ಟ್ ಬರುತ್ತೆ. ದಿನಚರ್ಯದಲ್ಲಿ ಪ್ರತಿ ದಿನ ದಿನ ಏನೇನು ಮಾಡಬೇಕು, ಋತುಚರ್ಯದಲ್ಲಿ ಆಯಾ ಋತುವಿಗೆ ನಾವೇನು ಮಾಡಬೇಕಂತ. ಆ್ಯಂಡ್ ಅದಿಷ್ಟರ ಜೊತೆಯಲ್ಲಿ ಇನ್ನೊಂದು ಕಾನ್ಸೆಪ್ಟ್ ಹೇಳ್ತಾರೆ, ಸಂಧಿಕಾಲ. ಸಂಧಿಕಾಲ ಅಂತಂದರೆ ಒಂದು ಋತು ಮುಗಿದು ಇನ್ನೊಂದು ಋತು ಶುರುವಾಗುವ ಮಧ್ಯೆ ಹದಿನೈದು ದಿನ ಈ ಋತುದು, ಹದಿನೈದು ದಿನ ಆ ಋತುದು, ಟೋಟಲ್ ಸೇರಿ ಒನ್ ಮಂತ್ ಏನನ್ನ ನಾವು ಸಂಧಿಕಾಲ ಅಂತ ಹೇಳ್ತೀವಿ. ಅಂದರೆ ಈಗ ಚಳಿ, ಬೇಸಿಗೆ ಮುಗಿದು ಮಳೆ ಶುರುವಾಗುವಾಗ, ಮಳೆ ಮುಗಿದು ಚಳಿ ಶುರುವಾಗುವಾಗ, ಚಳಿ ಮುಗಿದು ಬೇಸಿಗೆ ಶುರುವಾಗುವಾಗ, ಈ ಋತು ಸಂಧಿಕಾಲ ಏನು ಬರುತ್ತೆ, ಈ ಎಲ್ಲ ಟೈಮಲ್ಲಿ ಕೂಡ ದುರ್ದಿನಗಳು ಜಾಸ್ತಿ ಇರುತ್ತೆ. ಆದರೆ ಪಂಚಕರ್ಮದಲ್ಲಿ ಚಿಕಿತ್ಸೆಯಲ್ಲಿ ಕರೆಕ್ಟ್ ಈಗ ಕೆಲವೊಂದಿಷ್ಟು ನಿಷಿದ್ಧಗಳು, ಈಗ ಇದನ್ನು ಮಾಡಬಾರ್ದು, ಈ ಚಿಕಿತ್ಸೆಯನ್ನು ಮಾಡಬಾರ್ದು ಅಂತ ನಿಷಿದ್ಧ ಹೇಳೋದ್ರ ಜೊತೆ ಜೊತೆಯಲ್ಲಿ ಸಂಧಿಕಾಲದಲ್ಲಿಯೇ ಚಿಕಿತ್ಸೆಗಳನ್ನು ಅಥವಾ ಔಷಧಿಯನ್ನು ಕೊಡಬೇಕು ಅನ್ನೋದು ಕೆಲವೊಂದಿಷ್ಟು ರೆಫರೆನ್ಸ್ಗಳು ಹೇಳುತ್ತೆ. ಅಂದರೆ ಯಾವ ರೀತಿ ಅದು ಅನ್ನೋದು ವೈದ್ಯನ ಮೇಲೆ ಬಿಟ್ಟಿದ್ದು. ಈಗ ಉದಾಹರಣೆಗೆ ಮಳೆಗಾಲ ಅಂತ ಬಂದಾಗ ವರ್ಷಾ ಋತುವಿನಲ್ಲಿ ಬಸ್ತಿ ಚಿಕಿತ್ಸೆ ಶ್ರೇಷ್ಠ ಅಂತ ಹೇಳಿದ್ದಾರೆ. ಬಸ್ತಿ ಚಿಕಿತ್ಸೆಯನ್ನೇ ಕೊಡು, ಯಾಕಂದರೆ ಒಂದಿನ ಮಳೆ ಇರುತ್ತೆ, ಒಂದಿನ ಮೋಡ ಇರುತ್ತೆ, ತುಂಬ ಫ್ಲಕ್ಚುಯೇಟಿಂಗ್ ವೆದರ್ ಇರುತ್ತೆ. ಆ್ಯಂಡ್ ಸಿಕ್ಕಾಪಟ್ಟೆ ಈ ಮಲೆನಾಡಲ್ಲಂತೂ ಮಳೆ ಹುಯ್ತಾನೇ ಇರುತ್ತೆ. ಕರಾವಳಿ ಮಲೆನಾಡಲ್ಲೆಲ್ಲ ಹೆಂಗೆ ಅಂದರೆ, ಈಗ ಒಮ್ಮೆ ಮಳೆ ಶುರು ಆದರೆ, ಲಾಸ್ಟ್ ಟೈಮೆಲ್ಲ ನಂಗೆ ನೆನಪಿದೆ, ಡೆಲ್ಲಿಯಿಂದ ಒಬ್ಬರು ಬಂದಿದ್ದರು. ಅವರು ಹೇಳ್ತಾ ಇದ್ರು, ಅವರು ಬಂದ ದಿನ ಅಡ್ಮಿಷನಿಗೆ ಬಂದಾಗ ಮಳೆ ಶುರುವಾಗಿತ್ತು ಆಯಿತಾ. ಆಲ್ಮೋಸ್ಟ್ ಆರನೇ ದಿನ ಏಳನೇ ದಿನ ಕಳೆದ್ರೂ ಮಳೆ ನಿಂತಿಲ್ಲ. Is like first time ನನ್ನ ಜೀವನದಲ್ಲಿ ನೋಡ್ತಾ ಇದ್ದೀನಿ ಒಮ್ಮೆ ಶುರುವಾದ ಮಳೆ ನಿಂತೇ ಇಲ್ಲ ಅಂತ. ಈಗ ಅವ್ರಿಗೆ ಅಲ್ಲೆಲ್ಲ ಹೇಗೆ ಹೇಳಿ, ಮಳೆ ಬರುತ್ತೆ, ಒಂದು ತಾಸು ವೇಟ್ ಮಾಡಿದ್ರೆ ಹೋಗಿ, ನಿಮ್ಮ ಬೆಂಗಳೂರಲ್ಲೂ ಹಾಗೆ ಅನ್ಕೋತೀನಿ, ಬ ಹೋಯ್ತು, ಮತ್ತೆ ವಾಪಸ್ ನಾರ್ಮಲ್ ಟು ರೂಟೀನ್ ಅನ್ನೋ ಥರ ಒಂದೇ ಕ್ಲೈಮೇಟ್ ಇರುತ್ತೆ. ಬಟ್ ಇಲ್ಲಿ ಹಾಗಲ್ಲ, ನಮ್ಮ ಕರಾವಳಿ ಮತ್ತು ಮಲೆನಾಡಿನಲ್ಲಿ ಮಳೆ ಶುರುವಾದರೆ ಕಂಟಿನ್ಯೂ, ಅಂದರೆ ಅಲ್ಲಿ ಒಂದು ಸತಿ ಚಿಕ್ಕದಾಗತ್ತೆ ಮತ್ತೆ ಜೋರಾಗತ್ತೆ, ಚಿಕ್ಕದಾಗತ್ತೆ ಜೋರಾಗುತ್ತೆ, ಬಟ್ ಮಳೆ ಸ್ಟಾಪ್ ಅಂತ ಆಗೋದೇ ಇಲ್ಲ. ನಾಲ್ಕು ದಿನ, ಐದು ದಿನ, ಆರು ದಿನ, ಏಳು ದಿನ ಆದಮೇಲೆಲ್ಲ ಒಮ್ಮೊಮ್ಮೆ ಬಿಸಿಲು ಬರುತ್ತೆ, ಅಲ್ಲಿ ತನಕ ಬಿಸಿಲೇ ಬರಲ್ಲ. ಅವ್ರು ಹೇಳ್ತಾರೆ, ಬಿಸಿಲು ಇವತ್ತಾದರೂ ಮುಖ ಮಾಡತ್ತಾ, ಬಿಸಿಲು ಇವತ್ತಾದರೂ ಮುಖ ಮಾಡತ್ತಾ ಅಂತ. ಇಲ್ಲಿ ನಾವು ಲೋಕಲೈಟ್ಸ್ ಹೇಳೋದೇನಂತಂದರೆ, ಬಿಸಿಲು ಬಂದೇ ಇಲ್ವಲ್ಲ ಮೂರು ದಿನ, ನಾಲ್ಕು ದಿನ, ಐದು ದಿನ ಅಂತ ಅಷ್ಟು ಮಳೆ ಇರುತ್ತೆ. ಆದರೂ ಕೂಡ ಇಂತಹ ಮಳೆಗಾಲದಲ್ಲೂ ನಾವು ಹಾಸ್ಪಿಟ್ಲಲ್ಲಿ ಪೇಷಂಟ್ಸ್ ಇರ್ತಾರೆ, ಅವಾಗ ಏನಿರುತ್ತೆ ಬಸ್ತಿ ಚಿಕಿತ್ಸೆ. ಮುಖ್ಯವಾಗಿ ಬಸ್ತಿ ಚಿಕಿತ್ಸೆಗೆ ಋತು ಪ್ರಕಾರ ನಾವು ಹೇಳೋದಾದರೆ ಅದು ಶ್ರೇಷ್ಠ. ಯಾಕಂದರೆ ಅಲ್ಲಿ ನೋಡಿ, ಇಲ್ಲಿ ನಿಮ್ಮ ಡೈರೆಕ್ಟಾಗಿ ನಿಮ್ಮ ಜಾಠರಾಗ್ನಿ ಜೊತೆ ಅದರ ಇಂಟ್ರಾಕ್ಷನ್ ಇಲ್ಲ. ಬಸ್ತಿ ದ್ರವ್ಯವನ್ನು ಗುದದ್ವಾರದಿಂದ ಹಾಕೋದ್ರಿಂದ ಸೀದಾ ನಿಮ್ಮ ಲಾರ್ಜ್ ಇಂಟೆಸ್ಟೈನಿಗೆ ಹೋಗೋದ್ರಿಂದ ಅಲ್ಲಿ ಅದು ಅಬ್ಸಾರ್ಪ್ಷನ್ನಿಗೆ ಹೋಗುತ್ತೆ ಸ್ಟ್ರೇಟ್ ಅವೇ. ಅಲ್ಲಿ ಡೈಜೆಷನ್ ಅನ್ನೋ ಈ ಎಲ್ಲ ಈ ಅಗ್ನಿಗಳಿಂದ ಹೋಗಿ ಸೇರಿ ಇದಾಗಿ ಇದಾಗೋದಿಲ್ಲ.
ಸೀದಾ ನಿಮ್ಮ ಸರ್ಕ್ಯುಲೇಷನ್ನ ಎಂಟರ್ ಆಗೋದಕ್ಕೆ ಅದಕ್ಕೊಂಥರ ಈಸಿ ಎಸೆಸ್ ಸಿಕ್ಕದಂಗೆ, ಗೇಟ್ ಪಾಸ್ ಸಿಕ್ಕದ ಹಾಗೆ. ಹಾಗಾಗಿ ಬಸ್ತಿ ಚಿಕಿತ್ಸೆಗೆ ಪರ್ಮಿಷನ್ ಇದೆ. ವರ್ಷ ಋತುವಿನಲ್ಲಿ ಬಸ್ತಿ ಚಿಕಿತ್ಸೆಯನ್ನು ಮಾಡ್ಬೋದು. ಅಷ್ಟೇ ಅಲ್ಲದೆ in condition of the emergency, ಈಗ ಉದಾಹರಣೆಗೆ ಒಬ್ಬ ವ್ಯಕ್ತಿ ಬಂದಿದ್ದಾನೆ, ಅವನಿಗೆ ವಿರೇಚನ ತುಂಬ ಅಗತ್ಯ ಇದೆ, ಬಟ್ ನೋ ಮ್ಯಾಟರ್ what, ಆಗ ದುರ್ದಿನವೇ ಆಗಿರಲಿ ಸುದಿನವೇ ಆಗಿರಲಿ ಎಂಥದ್ದೇ ಆಗಿರಲಿ, ನಾವು ಅವ್ರಿಗೆ ಅದನ್ನ ಕೊಟ್ಟೇ ಕೊಡ್ತೀವಿ, because it's considered as emergency. ಆ ಎಮರ್ಜೆನ್ಸಿ ಇದ್ದಾಗ ಅದು ಕೊಡೋದೆ. ಅಯ್ಯೋ ಇದು ದುರ್ದಿ, ಈಗ ಉದಾಹರಣೆಗೆ ಎರಡು ದಿನ ತುಪ್ಪ ಕೊಟ್ಟಾಗಿರುತ್ತೆ ಅಂತ ಇಟ್ಕೊಳ್ಳಿ, ಮೂರನೇ ದಿನ ಮೋಡ ಆಗಿಬಿಡುತ್ತೆ. ಮೂರನೇ ದಿನ ಅಯ್ಯೋ ಮೋಡ ಆಯ್ತಲ್ಲ ಬೇಡ ತುಪ್ಪ ಕೊಡೋದು ಬೇಡ ಅಂತ ಬಿಡೋಕ್ಕಾಗಲ್ಲ. ಶುರು ಮಾಡಿ ಆಗಿದ್ದ ಪ್ರೊಸೆಸ್ ಮೂರನೇ ದಿನ ಮೋಡವೇ ಆದರೂ ದುರ್ದಿನವೇ ಆದರೂ ಸ್ನೇಹಪಾನ ಮಾಡಿಸಲೇಬೇಕು. ಬಟ್ ಜೊತೆಯಲ್ಲಿ ದೀಪನ ಪಾಚನ ಕಷಾಯ ಕೊಟ್ಟು, ಅಂದರೆ ಏನು ಅಗ್ನಿ ಮಂದ ಆಗಿರುವಂಥ ಸಾಧ್ಯತೆ ಇರುತ್ತೆ, ಅದಕ್ಕೆ ದೀಪನ ಪಾಚನ ಕಷಾಯವನ್ನು ಕೊಟ್ಟು ದೀಪನ ಪಾಚನ ಔಷಧಿಗಳನ್ನು ಕೊಟ್ಟು ಅದರ ಜೊತೆಯಲ್ಲಿ ಸ್ನೇಹಪಾನ ಮಾಡಿಸೋದು. ಯಾವುದಕ್ಕಾಗಿ ಸ್ನೇಹಪಾನ ಬೇಡ ಅಂತ ಹೇಳ್ತಾರೋ ಅದನ್ನು ಸರಿಪಡಿಸ್ಕೊಂಡು ಅದನ್ನು ಸರಿ ಮಾಡಿ ಇದನ್ನು ಕೊಡೋದು. ಹಾಗೆ ಅದಕ್ಕಾಗಿ ಹೇಳೋದು ಇಲ್ಲಿ ಯುಕ್ತಿ ವ್ಯಾಪಾಶ್ರಯ ಅಂತ. ಈಗ ನೀವೆಲ್ಲ ತಗೊಳ್ಳೋದಕ್ಕೆ ಎಲ್ಲ ಈ ನಾವು ತಿನ್ನೋ ಔಷಧಿ, ಕಷಾಯ, ಚೂರ್ಣ, ಲೇಹ, ಟ್ರೀಟ್ಮೆಂಟ್, ಇದಕ್ಕೆಲ್ಲ ಯುಕ್ತಿ ವ್ಯಾಪಾಶ್ರಯ ಚಿಕಿತ್ಸೆ ಅಂತ ಹೇಳ್ತಾರೆ. ಇಲ್ಲಿ ಯುಕ್ತಿ ಅಂತಂದರೆ ಲಾಜಿಕಲ್ ಮೈಂಡ್ ಆಫ್ ಡಾಕ್ಟರ್ ಅಂತ. ಆ ವೈದ್ಯ ಅವರ ಅನುಭವದಿಂದ ಹಾಗೂ ಅಧ್ಯಯನದಿಂದ ಏನು ಡಿಸಿಷನ್ ತಗೋತಾರೆ ಅದನ್ನು ಯುಕ್ತಿ ವ್ಯಾಪಾಶ್ರಯ, ಯುಕ್ತಿ ವ್ಯಾಪಾಶ್ರಯ ಚಿಕಿತ್ಸೆ ಅಂತ ಹೇಳೋದು. ಸೊ ಕಂಪ್ಲೀಟ್ಲಿ ಆ ವೈದ್ಯನ ಡಿಸಿಷನ್ ಅದು, ಏನು ಕೊಡಬೇಕು ಏನು ಕೊಡಬಾರ್ದು ಅಂತ. ಹ್ಞೂ ಆಯಿತಾ? ಸೊ ದುರ್ದಿನ ಅನ್ನೋದು ಖಂಡಿತ ಆ ಕಾನ್ಸೆಪ್ಟ್. ಬಟ್ ಅದು ಯಾವಾಗ ಆಗುತ್ತಾ, ಈಗ ನೋಡಿ, ಈಗ ನಾನೊಬ್ಬಳು ಹೆಲ್ದಿ ಇಂಡಿವಿಜುವಲ್, ಬಟ್ ನನ್ನ ಹೆಲ್ತನ್ನು ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ನಾನು ಚಿಕಿತ್ಸೆ ತೊಗೊಳ್ಳುವಾಗ ಇದನ್ನೆಲ್ಲ ನಾವು ಕೌಂಟ್ ಮಾಡ್ತೀವಿ. ನಾವೇ ಹೇಳ್ತೀವಿ, ಕೆಲವ್ರಿಗೆ ನಾವು ಹೇಳ್ತೀವಿ ನೀವು ಅಕ್ಟೋಬರ್ದಲ್ಲಿ ಬನ್ನಿ, ಇನ್ನು ಕೆಲವ್ರಿಗೆ ಹೇಳ್ತೀವಿ ಹಾಂ ನೀವು ಮುಂದಿನ ತಿಂಗಳು ಪೀರಿಯಡ್ಸ್ ಮುಗಿದ ಮೇಲೆ ನೆಕ್ಸ್ಟ್ ಡೇ ಬನ್ನಿ, ಇನ್ನು ಕೆಲವರಿಗೆ ಮತ್ತೊಂದು ಸಮಯದಲ್ಲಿ ಬನ್ನಿ. ಈ ಥರ ಹೇಳೋದು ಯಾವುದು, ಇದು ಒಬ್ಬ ಹೆಲ್ದಿ ಇಂಡಿವಿಜುವಲ್ ತನ್ನ ಹೆಲ್ತನ್ನು ಕಾಪಾಡ್ಕೊಳ್ಳಿಕ್ಕೆ ಪ್ಲ್ಯಾನ್ ಮಾಡುವಾಗ ಇದೆಲ್ಲ ಕೌಂಟ್ ಆಗುತ್ತೆ. ಬಟ್ ಆಲ್ರೆಡಿ ಡಿಸೀಸ್ ಬಂದಿದೆ ಅಂತಾಗ ದುರ್ದಿನ ಸುದಿನ ಇಲ್ಲ, ಶುಭಸ್ಯ ಶೀಘ್ರಂ ಅಂತ ಅಂದಂಗೆ ಆದಷ್ಟು ಬೇಗ ಅದನ್ನ ಮಾಡಬೇಕು. ದುರ್ದಿನ ಇದ್ದರೆ ಆ ದುರ್ದಿನಕ್ಕೆ ಏನು ಆ್ಯಂಟಿಡೋಟ್ ಅಂತ ಅದನ್ನ ಕೊಟ್ಕೊಂಡು ಮೆಡಿಸಿನ್ಸ್ ಕೊಟ್ಟಾದರೂ ಸರಿ ಮಾಡಲೇಬೇಕು. ಸರಿ.
ಡಾಕ್ಟರ್ ವಿರೇಚನಾಗೆ ನೀವು.